SG Bhai, licence ಏನ್ರಿ ಇದು?
ಹಾಂ ರೀ.
ಲೈಸೆನ್ಸ್ ರೀ?
ಹ್ಞೂ ರೀ ಲೈಸೆನ್ಸ್. ಸುಂದರ, ಏ ಸುಂದರ.
ಅಲ್ಲೊಂದು ಏಜೆಂಟ್ಗಳು ಪೂರಾ ಸಪೋರ್ಟ್.
ಹೆಲ್ಮೆಟ್ ಅದಕ್ಕೇನು ಬೇಕಾಗಿಲ್ಲ ಅನ್ಸುತ್ತೆ.
ಯಾವ್ದಕ್ಕೆ ರೀ?
ಈಗ ಟ್ರಯಲ್ ಕೊಡೋಕೆ ನಾವು.
ಅವು ಹಾಕೊಂಡನ್ನ ಕೊಡ್ಬೇಕ್ರಿ ಲೈಸೆನ್ಸ್. ಅಡ್ಜಸ್ಟ್ ಮಾಡ್ರಿ ಬೈಕ್.
ಇಲ್ಲ ಇಲ್ಲ, ಅಣ್ಣಾರ ಹೇಳಾರ.
ಯಾರು ಕೇಳಿದ್ರಿ? ಹೇಳಾರ್ರಿ, ಆಲ್ರೆಡಿ ಸೆಟಲ್ಮೆಂಟ್ ಆಗೈತೆ.
ಸೆಟ್ಲ್ಮೆಂಟ್.
ಆದ್ರ ಆತ್ರಿ.
Hello friends, welcome back to the my YouTube channel.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
So ಇವತ್ತು ನಾನು RTO office ಹೊಂಟೀನಿ. ಇವತ್ತೊಬ್ರು ನನ್ನ ಮೀಟ್ ಆಗ್ತೀನಿ ಅಂತ ಹೇಳ್ಯಾರ. ಯಾಕಂದ್ರೆ ಅವರು ದೊಡ್ಡ ಯೂಟ್ಯೂಬರ್, ಅವರು ನನ್ನ ಜೊತೆ ಸೇರ್ಕೊಂಡು ಸ್ಟ್ರೀಮ್ ಮಾಡ್ತಾರೆ. ಅಂದ್ರೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಅವ್ರು ಯಾರು ಅಂತಂದು. ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಅವ್ರು ಯಾರು ಏನು ಅಂತ ಎಲ್ಲ ಗೊತ್ತಾಕೈತಿ. ಸೊ ಇವತ್ತು ಮೀಟ್ ಆಗಿ ಬರೋಣಂತ. ಫ್ರೆಂಡ್ಸ್, ಕಾಕಾ ನೋಡ್ರಿ ಇಲ್ಲಿ, ನಾ 60-70 ಕಾಟ ಹೊಡೆದ್ರ ಕಾಕಾ ಸಿಗ್ವಲ್ಲ. ಎಷ್ಟು ಅಷ್ಟು ಅರ್ಜೆಂಟ್ನಾಗ ಹೊಂಟ ನೋಡು ಕಾಕಾ ವೈನಿ ಮೀಟ್ ಮಾಡಾಕ. ಓ ಕಾಕಾ ನಿಂದಿರಪ್ಪ.
भोसड़ी के, अब तो सच बोल दे भोसड़ी के।
2 hours later.
SG Kannadiga ಅವ್ರದ್ದು ಅವ್ರ ಮೊಬೈಲ್ ಒಳಗೆ ಅವ್ರದ ಲಾಗ್ ಮಾಡಂತೀವಿ ಹೇಳ್ರಿ.
hi. ಯಾಕಂದ್ರ
ಯಾಕಂದ್ರೆ
ಫಸ್ಟ್ ಟೈಮ್ ಮೀಟ್ ಮಾಡತ್ತೀವಿ ನಾವ್ ಇಬ್ರು. ಅಂದ್ರ ಫೇಸ್ ಫೇಸ್ ನೋಡೇ ಇಲ್ಲ ಫಸ್ಟ್ ಟೈಮ್, ಹಂಗಾಗಿ ನಮ್ಗೆ ಕನ್ಫ್ಯೂಸ್ ಆತ.
ಇಬ್ರು, ಹಾ, ಇಬ್ರು ಸ್ಟ್ರೀಮರ್ಸ್.
ಇವ್ರು ಮುಂದ್ ಪೂರ ಭಾಳ ಮುಂದ್ ಹೋಗಿದ್ರು.
ಹಾ,
ಇಬ್ರು ಕೂಡ ಸ್ಟ್ರೀಮ್ ಮಾಡ್ತೀವಿ.
ಇಬ್ರು ಕೂಡ ಮಾಡ್ತೇವಿ. ಹಾ,
ಅಂದ್ರೆ ಇವ್ರದ ಮುಮ್ಮಿಗಟ್ಟಿ, ನಮ್ದು ಅಮೀನ್ ಬಾವಿ, ಒಂದ ಡಿಸ್ಟಿಕ್
ಅಮೀನ್ ಬಾವಿ ಒಂದ ತಾಲೂಕು ಒಂದ ಡಿಸ್ಟಿಕ್ನವ್ರು ನಾವು. ಹೌದ, ಇವತ್ತು ಫ್ರೆಂಡ್ಶಿಪ್ ಆಗೈತಿ. ಅದು ಯೂಟ್ಯೂಬ್ ಇಂದ ಅವರು ನೋಡಿ ಕೇಸ ಫಾಲೋ ಮಾಡ್ಕೊಂಡ, ನಾವು ಅವ್ರಿಗೆ ಫಾಲೋ ಮಾಡ್ಕೊಂಡ ಪರಿಚಯ ಆಗಿದ್ದ.
ಪರಿಚಯ ಆಗಿದ್ದೆ.
ಇವತ್ತು ಏನೋ ಒಂದು ಅವ್ರದ್ದು ಟ್ರಯಲ್ಸ್ ಐತಂತ ಹೋಗುನು ಬರೀ ಟ್ರಯಲ್ಸಿಗೆ.
ಹಂಗಾಗಿ ಇವ್ರಿಗೆ ಫೋನ್ ಮಾಡಿದ್ದೆ, ಇಲ್ರಿ ಫ್ರೀ ಇದ್ರ ಬರ್ತೀನಿ ಅಂತಂದು. ಪಾಪ ಅವ್ರದೆಲ್ಲ ಕೆಲಸ ಗಿಲ್ಸ ಎಲ್ಲ ಬಿಟ್ಕೊಟ್ಟ ನಮ್ಮ ಜೊತೆ ಬಂದಾರ. Thank you so much.
ಏ ಇಲ್ರಿ SG ಅವ್ರೇ, ನೀವು ಬೆಳಿಬೇಕ, ಎಲ್ಲಾರು ಬೆಳಿಬೇಕ.
ನಿಮ್ಮಂತಾರಿದ್ರೆ ಬೆಳೆಸೇ ಬೆಳೆಸ್ತೀರಿ.
ಏ ಮಾಡೋಣ್ರಿ, ಮಾಡೋಣ ಐತಿ.
ನಿಮ್ಮ ಜೊತೆ ನಾವು ಸಪೋರ್ಟ್ ಆಗಿರ್ತೀವಿ, ನಮ್ಮ ಜೊತೆ ನೀವು ಸಪೋರ್ಟ್ ಆಗಿರ್ರಿ.
ಹಾ, ಹೋಗುಣ ಬರ್ರಿ ನಮ್ದ.
ಓಕೆ ಗಾಯ್ಸ್, ಅಲ್ಲಿ ಹೋಗಿ ಮತ್ತೆ ನೋಡೋಣಂತ ಏನೇನೈತೆ RTO ಆಫೀಸ್ನಾಗ ಏನಿಲ್ಲ ಅಂತಂದು ಎಲ್ಲ ಥರ ನಿಮ್ಗೆ ಮಾಹಿತಿ ಕೊಡ್ತೀನಂತ.
SG Bhai, licence ಏನ್ರಿ ಇದು?
ಹಾಂ ರೀ, ಹ್ಞೂ ರೀ ಲೈಸೆನ್ಸ್ ಬಗ್ಗೆನ.
ಲೈಸೆನ್ಸ್ ರೀ? ಮತ್ತೆ ಗೇರ್ ಗಾಡಿ ತರ್ಬೇಕು, ನೀವು ಸ್ಕೂಟಿ ತಗೊಂಬಂದಿರಲ್ಲ.
ವೆಬ್ಸೈಟ್ ಐತಿ ಮನ್ಯಾಗ, ಅದು ಸೆಟ್ ಆಗಲ್ಲ.
ಹಾ,
ಇಲ್ಲೇ ಯಾರ್ದಾರ ಒಂದು 200 ರೂಪಾಯಿ ಕೊಟ್ಟು ಮಾಡಿಸ್ಕೊಂಡ್ರೆ ಆತಂತ
ಅಯ್ಯೋ ಶ್ರೀಮಂತ್ರ ಶ್ರೀಮಂತ್ರ ನೀವೇ.
ಫ್ರೆಂಡ್ ಕೇಳಿದೆ ರೀ,
ನನಗ್ ಹೇಳ್ಬೇಕಿಲ್ಲ ನೀವೇ? ಮನ್ಯಾಗ ಎರಡು ಗಾಡಿ ಇದಾವ,
ನಾ ಹಂಗ ಬಂದ್ಬಿಟ್ಟೆ.
100 CC ನೀವೇ ಎತ್ತಿ ಹೋಗಿತೀರಿ ಗಾಡಿ ಅದ. ಸ್ಕೂಟಿ ತಗೊಂಬಂದಾರ, ನಾನು ಸ್ಕೂಟಿ ತಗೊಂಬಂದೇನ್ರಿ. ಹಿಂಗ ಆಕೈತ್ ನೋಡ್ರಿ ಇದ. ನಡ್ರಿ ಬೈ, ಲೇಟ್ ಆಗೈತೆ ಆಲ್ರೆಡಿ.
ಫ್ರೆಂಡ್ ಕೇಳಿದೆ ರೀ, ಅವ ಇಲ್ರಿ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ.
ಹಾ ರೀ,
ಹಂಗಾಗಿ ಮತ್ತೆ ಇರ್ಲಿ ಬಿಡ, ಮತ್ತೆ
ಫ್ರೆಂಡ್ಗಳು ಒಮ್ಮೊಮ್ಮೆ ಆಗುದಿಲ್ಲ, ಏನ್ ಮಾಡೋದ್ರಿ ಹೇಳ್ರಿ.
ರೀ ಅವ್ರದ್ದು ಆಗ್ಬೇಕಲ್ಲ, ನಾವ್ ಆಗಿರ್ತೀವಿ, ಆದ್ರ ನಮ್ ಟೈಮಿಗೆ ಅವ್ರು ಆಗ್ಬೇಕಲ್ಲ.
ಹಾ, ಆಗ್ಬೇಕಲ್ಲ, ಯಾವಾಗೂ ಆಗುಲ್ರಿ SG ಬಾಯ್.
ರೀ, ಆದ್ರ ಎಲ್ಲಾರು ಹಂಗ ಇರುದಿಲ್ರಿ.
ಮತ್ ನಾನು ಒಂದ್ ಕ್ವಶನ್ ಕೇಳ್ಬೇಕು ನೀವು, ಯಾಕ ಅಲ್ಲಿ ಬರ್ರಿ, ಅಲ್ಲಿ ಹೇಳ್ತೇನೆ ಬರ್ರಿ.
ಬರ್ರಿ ಹೋಗೋಣ. ಕುಡಿಯಾಕೆಲ್ಲ ಟೈಮ್ ಇರ್ತೈತಿ.
ಟೈಮ್ ಇರ್ತೈತಿ.
ಅಡ್ಜಸ್ಟ್ ಮಾಡ್ರಿ ಬೈಕ್.
ಇಲ್ಲ ಇಲ್ಲ, ಅವ್ರ ಅಣ್ಣಾರು ಹೇಳಾರ.
ಯಾರು ಕೇಳಿದ್ರಿ? ಹೇಳಾರ್ರಿ ಆಲ್ರೆಡಿ ಸೆಟಲ್ಮೆಂಟ್ ಆಗೈತೆ.
ಸೆಟ್ಲ್ಮೆಂಟ್
ಆದ್ರ ಆತ್ರಿ.
ಇಲ್ಲ, ಇನ್ನ ಇಲ್ಲ, ಹೊರಗೆ ಬರಬೇಕಾದ್ರೆ ಇಲ್ಲಿ ಸಿಗ್ನಲ್ ಇರ್ತೈತಿ. ಪಿಲ್ಲರ್ದಾಗ ಸೆನ್ಸರ್ ಇರ್ತೈತಿ. ಸ್ಪೀಡ್ ಬಂದ್ರೆ ಕಟ್ ಆಗಂಗಿಲ್ಲ. ಅಲ್ಲಿ ಬಂದು ನಿಂದಿರ್ಬೇಕು ಅಲ್ಲಿ 2 ಸೆಕೆಂಡ್, ಎರಡು ಗಾಲ್ ಹಚ್ಚಿ ನಿಂತು ಹೊರಗೆ ಬರ್ಬೇಕು.
ಅಲ್ಲೊಂದು ಏಜೆಂಟ್ಗಳು ಪೂರಾ ಸಪೋರ್ಟ್.
ಹೆಲ್ಮೆಟ್ ಅದಕ್ಕೇನು ಬೇಕಾಗಿಲ್ಲ ಅನ್ಸುತ್ತೆ ಈಗ ಟ್ರಯಲ್ ಕೊಡೋಕೆ ನಾವು.
ಯಾವ್ದಕ್ಕೆ ರೀ? ಅವು ಹಾಕೊಂಡನ್ನ ಕೊಡ್ಬೇಕ್ರಿ ಲೈಸೆನ್ಸ್. ಮೇನ್ ಇಂಪಾರ್ಟೆಂಟ್ ಹೆಲ್ಮೆಟ್. ನೀವು ಹಾಕಿ ಹೆಂಗೆ ಹೊಡಿತಾನಂತ ಕೇಸ್ ನೋಡ್ತಾರ ಅವ್ರು.
ಹಾಂ,
ಏಜೆಂಟ್ಗಳು ಒಬ್ಬೊಬ್ರು ಹೆಲ್ಪ್ ಮಾಡ್ತಾರ, ಒಬ್ಬೊಬ್ರು ಮಾಡಂಗಿಲ್ಲ ರೀ.
ಸೊ ಗೈಸ್, ಫಾರ್ಮ್ ಎಲ್ಲ ತೊಗೊಂಡ್ವಿ, ತುಂಬ್ಕೊಂಡಿವಿ. ಈಗ ಏನಪ್ಪ ಅಂತಂದ್ರೆ ಟ್ರಯಲ್ ಕೊಟ್ಟು ಬರೋದು. ಸರ್ ಇನ್ನೂ ಬಂದಿಲ್ಲ ಅಂತ. ಅವರು 10:30 12 ಗಂಟೆಗೆ ಬರ್ತಾರಂತ. ಅದು ಟೈಮ್ ಎಷ್ಟಾಗೈತಿ? 11 ಗಂಟೆ ಆಯ್ತು. ಇನ್ನೊಂದು ಹಾಫ್ ಆನ್ ಅವರ್ ವೇಟ್ ಮಾಡಿ ಟ್ರಯಲ್ ಕೊಟ್ಟು ಮತ್ತೆ ಮುಂದೆ ಸಿಗೋಣಂತ.
ಇನ್ನೊಂದು ಏನಪ್ಪ ಅಂತಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏಜೆಂಟ್ಗಳ ಮ್ಯಾಲೆ ಇರ್ತೈತಿ. ಇವಾಗ ಡೈರೆಕ್ಟ್
ನಮ್ಮ ಏಜೆಂಟ ಬಂದಿಲ್ಲ ಇವತ್ತು. ನಾವು ನಮ್ದೆಂತ ನಸೀಬ್ ನೋಡ್ರಿ, ನಮ್ಮ ಏಜೆಂಟ ಬಂದಿಲ್ಲ.
ಇಲ್ಲಿ ತೋರಿ, ಅವ್ರಿಗೆ ಯಾರು ಕನೆಕ್ಟ್ ಇರ್ತಾರ ಅವ್ರನ್ನ ಕನೆಕ್ಟ್ ಮಾಡ್ತಾರ ಅವ್ರೆ.
ಅದ ಕನೆಕ್ಟ್ ಮಾಡ್ಯಾನ, ಬಟ್ ಸಪೋರ್ಟ್ ಐತಿ, ಇಲ್ಲ ಅನ್ನಂಗಿಲ್ಲ.
ಹಾಂ ಹಾಂ ಹಾಕ್ರಿ ಹೆಲ್ಮೆಟ್ ಇಡ್ರಿ. ಅವ್ರದ ಓನ್ ಗಾಡಿ ಒಳಗೆ ಇದು ಮಾಡಿದೇವೆ ಇಬ್ಬರು. ಏನು ಶಾರ್ಟ್ ಆಗೈತಪ್ಪ ಅಂತಂದ್ರೆ ನಾನು ಸ್ಕೂಟಿ ತಂದೀನಿ, ಅವರು ಸ್ಕೂಟಿ ತಂದಾರ. ಅವ್ರು ಪ್ರೀ ಪ್ಲ್ಯಾನ್ ಇರಲಿಲ್ಲ. ನನಗೆ ಹೇಳಿದ್ರೆ ನಾನು ಗೇರ್ ಗಾಡಿ ತರ್ತಿದ್ದೆ. ಯಾಕಂದ್ರೆ ಅದ್ರದ್ದು ಸಪ್ರೇಟ್ ಚಾರ್ಜ್ ಮಾಡ್ತಾರೆ ಇಲ್ಲಿ ಏಜೆಂಟ್ಗಳು.
150 रुपया देगा।
RTO ಆಫೀಸಿಗೆ ಬಂದೇನಿ. ಒಳಗೆಲ್ಲ ವಿಡಿಯೋ ತ ಮಾಡಬಾರ್ದು, ನಾವೇನೋ ಒಂದು ಸಸ್ಪೆನ್ಸ್ ನಿಮಗೆ ಗೊತ್ತಾಗಲಿ ಅಂತ ಕೇಸ್ ಮಾಡಂತೀವಿ. ರಾಯಾಪುರ್ ನೋಡ್ರಿ, ರಾಯಾಪುರದಾಗ ಹೊಸಾದ ಆಫೀಸ್ ಐತಿ. ಆ ಆಫೀಸಿಗೆ ಟ್ರಯಲ್ಸ್ ಕೊಡಕ್ಕೆ ಬಂದೀವಿ. ಇವ್ರದ್ದು ಲೈಸೆನ್ಸ್ ಬರೋದೈತಿ. ಅದು ನಾವು RTO ಆಫೀಸಿಂದ ಲೈಸೆನ್ಸ್ ಟ್ರಯಲ್ಸಿಗೆ ಬಂದೇವ್ರಿ. ಬಂದೇವಿ. ಮತ್ತು SG ಕನ್ನಡಿಗ ಅವರು ನಮ್ಮ ಜೊತೆಗೆ ಅದಾರ. ಬರ್ರಿ, ಟ್ರಯಲ್ಸ್ ಹೆಂಗೆ ಕೊಡ್ತಾರೆ ನೋಡೋಣ. ಒಂದು ಸ್ವಲ್ಪ ಮಾತುಕತೆ ಐತಿ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕಲ್ಲೇ. ಕೊಟ್ಟೈತೇನ್ರಿ ಆಲ್ರೆಡಿ?
ಹಾಂ, ಕೊಟ್ಟೀನಿ ರೀ, ಆಲ್ರೆಡಿ ಎಲ್ಲ ಕೊಟ್ಟೀನಿ.
ಹಾಂ,
ಅಷ್ಟೇ, ಟ್ರಯಲ್ ಎಷ್ಟ ಕೊಟ್ಟು ಬಂದ್ಬಿಡೋದು.
ಓಕೆ, ಹಿಂಗೆ ಹೋಗ್ಬೇಕು ನೋಡಿದ ರೀ.
3 hours later.
ಬಾಯ್. <laughs> ಏನಾತ್ರಿ ಇದು ದಿನ ಇದನ್ನ ಮಾಡ್ಕೊಂತ ಕುಂದ್ರದಾಕೈತಲ್ಲ.
ಏನು ದಿನ ಇದೇ ಕೆಲಸ ಆಗತ್ತೆ ಬಿಡ್ರಿ. ಸರ್ವರ್ ಇಲ್ಲ ಅಂತ ಫ್ರೆಂಡ್ಸ್, ಏನು ಮಾಡೋಕ್ಕಾಗೋಲ್ಲ.
ಸರ್ವರ್ ಇಲ್ಲ. ಎಷ್ಟು ಒಂದು. ಹಾಂ, ಮತ್ತು ನಾಳೆ ಬಂದು ನಾಳೆ ಟ್ರಯಲ್ಸ್ ಕೊಡ್ಬೇಕು.
ಮತ್ತು ನಾಳೆ ಬರ್ಬೇಕಾ. ಸೊ ಗೈಸ್, ಇವತ್ತು ಬಂದಿದ್ದ ಕೆಲಸ ಅಂತೂ ಏನೂ ಕರೆಕ್ಟಾಗಿ ಆಗಲಿಲ್ಲ. ಯಾಕಂದ್ರೆ ಗೌರ್ಮೆಂಟ್ ಆಫೀಸಿನ ಸರ್ವರ ಬ್ಯುಸಿ ಇದೆ ಅಂತ. ಇನ್ನು ಅಷ್ಟು ದೂರಿಂದ ಬಂದು ಎಲ್ಲ ಕೆಲಸನೂ ಎಲ್ಲ ಪೆಂಡಿಂಗ್ ಇಟ್ಕೊಂಡು ಇದ್ರ ಸಂಬಂಧ ಅಂತ ಬಂದಿದ್ವಿ. ಬಟ್ ಅದು ಕೆಲಸನೂ ಆಗಿಲ್ಲ. ಮತ್ತೆ ಡೇಟ್ ನಾಳೆ ಕೊಟ್ಟಾರ, ನಾಳೆ ಮತ್ತೆ ಬಂದು ಟ್ರೈ ಮಾಡೋಣಂತ. ಫ್ರೆಂಡ್ಸ್,
ಈಗ ಗೋರ್ಮೆಂಟ್ ಸರ್ವರನ್ನ ಬಿಜಿ ಬರಂತೈತೆ ಅಂತ ಹೇಳಿ ಎಷ್ಟು ಮಂದಿ ಹೋದ್ರಿ?
ತುಂಬ ಜನ ಹೋಗ್ಯಾರ್ರಿ, ಭಾಳ ಜನ ಭಾಳ ಜನ ಹೋಗ್ಯಾರ.
ಹಾಂ, ಅಜ್ಮಾಸ್ ಎಷ್ಟು ಮಂದಿ ಕೌಂಟಿಂಗ್?
ಯಾಕಂದ್ರೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೂ ಒಂದು 100 ಪೀಪಲ್ಸ್ ಮತ್ತೆ ರಿಟರ್ನ್ ಹೋಗ್ಯಾರ. ಮತ್ತೆ ನಾಳೆ ಬರ್ತಾರ ಅವರು. ಅವ್ರ ಸಂಬಂಧ ಈಗ ಅವರು ಬರ್ತಾರ, ನಾವು ಬರ್ತೀವಿ. ಮತ್ತೆ ಒಳ್ಳೆ ನಾಳೆನೂ ಸರ್ವರ್ ಬರ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಪ್ರಾಬ್ಲಮ್ ಆಕೈತಿ.
ಹಾಂ
ಅದ ಒಂದ ಬೇಜಾರು ನನಗೆ. ನಾಳೆ ಸರ್ವರ್ ಬರ್ಲಿಪ್ಪ ಅಂತಂದ ಕಾಯ್ಕೊಳಕತ್ತೀನಿ ನಾನು.
ನೋಡ್ರಿ, ಟ್ರಯಲ್ಸ್ ಇತ್ತು, ಟ್ರಯಲ್ಸ್ ಎಲ್ಲ ಹಾಳಾತ. ಟ್ರಯಲ್ಸ್ ಕೊಡ್ಬೇಕಿತ್ತು ನಾವು ಆ್ಯಕ್ಚುಲಿ, ಎಲ್ಲ ಮಿಸ್ಟೇಕ್ ಆತ.
ನಾವು ಏನೋ ಒಂದು ಹೋಪ್ ಇಟ್ಕೊಂಡ್ ಬಂದಿದ್ವಿ, ಟ್ರಯಲ್ಸ್ ಆಕೈತಿ, ಇವ್ರನ್ನ ಮೀಟ್ ಮಾಡ್ದಂಗು ಆಕೈತಿ ಅಂತಂದೆ. ಬಟ್ ಮೀಟ್ ಏನೋ ಆದ್ವಿ, ಬಟ್ ಬಂದಿದ್ ಕೆಲಸ ಮಾತ್ರ ಆಗ್ಲಿಲ್ಲ. ಹಂಗಾಗಿ ಅದ ಒಂದ ಬೇಜಾರು.
ನಾವು ಒಬ್ಬ ಮುಗಿತಿದ್ವಿ ಬ್ಯಾಡ ಅಂತ ಬಿಟ್ಟಿದ್ರಿ.
ಬೆಂಕ್ರಿ ನೀವು.
ಏನ್ರಿ ಇದು? ಜೋಳ ರೀ. ಎಲ್ಲಿಂದ ರೀ? ಹೌದ್ರಿ, ಕಟ್ರಿ ಮಿಟ್ಟಿ.
ಅಕ್ಕಾರಿಗೆ ಕೊಡಕ.
ಎಲ್ಲಿ ಧಾರವಾಡದಾಗ ರೀ? ಚಲೋ ಆತು.
ಗಾಳಿ ಬರ್ದ.
ಇದೇನು ಹೊಲ್ದಾಗ ಬೆಳೆದಿದ್ರಿ?
ಇಲ್ಲಿ ಬರ್ತಾನೆ ಧಾರವಾಡಗೆ ಅಕ್ಕಾರಿಗೆ ಜ್ವಾಳ ಪಟ್ಕೊಂಡ್ ಇಂಗಳಿಗೆ.
ನೀವು ಯಾವ ಊರಿಂದ ಬಂದಿರಿ? ಅಯ್ಯೋ ನೋಡ್ರಿ, ಅಲ್ಲಿ ದೂರ ಊರಿಂದ ಬಂದಾರ SG ಬಾಯ್.
ನೋಡ್ರಿ, ಅಷ್ಟು ದೂರದಿಂದ ಬಂದು, ಇಂಗಳಿಗಿಂದ ಬಂದು ಪಾಪ ಕೆಲಸ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಬಾರ್ದು.
ಬೇಜಾರ ಆಗ್ಬಾರ್ದು. ಇರ್ಲಿ ಇರ್ಲಿ, ನಾಳೆ ಮತ್ತೆ ಇದನ್ನ ಮಾಡಾಕ್ ಬರ್ತೈತಿ.
ಸೈಯದ್ ನದಾಫ್ ಅವ್ರ. ಯಾಕಂದ್ರೆ ಇವ್ರು ಸಿಕ್ಕಿದ್ದು ನನಗೆ ಭಾಳ ಖುಷಿ ಆತ. ಫೋನ್ ಮಾಡಿದ ಒಂದ ಟೈಮಿಗನ ಅವ್ರು ಬರ್ತೀನಿ ರೀ ನಾನು ಅಂತಂದು ಅವ್ರ ಕೆಲಸ ಎಲ್ಲ ಬಿಟ್ಕೊಟ್ಟು ನಮ್ಮ ಜೊತೆ ಬಂದಾರ. ಇವ್ರಿಗೆ ಯೂಟ್ಯೂಬ್ದಾಗ 10K subscribe ಐತೆ. 10,000 ಸಬ್ಸ್ಕ್ರೈಬ್ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಅಷ್ಟು ಸ್ಟ್ರಗಲಿಂಗ್ ಮಾಡ್ಯಾರ ಅವರು, ಅಷ್ಟೆಲ್ಲ ಇದನ್ನ ಮಾಡ್ಯಾರ. ಬಟ್ ಕನ್ನಡದವರಾಗಿ ನಮಗೂ ಹೆಲ್ಪ್ ಮಾಡ್ತೀನಿ ಅಂತಂದು ಬಂದು ಪ್ರೋತ್ಸಾಹ ಮಾಡತ್ತಾರಲ್ಲ, ನನಗೆ ಭಾಳ ಹೆಮ್ಮೆ ಆಕತ್ತ ಅವ್ರು ನೋಡಿದ್ರ. ಮತ್ತೆ ಸರಿಯಾಗಲ್ಲ ಅದು.
ಹೌದ್ರಿ.
ಹಂಗಾಗಿ ಬೇಡ ಅಂತಂದು FZ ಬಿಟ್ಟೆ ಈ ಗಾಡಿ ತಗೊಂಡು.
ನಡ್ರಿ ಹೋಗೋಣ. ಹೆಲ್ಮೆಟ್ ಹಾಕೊಂಡ್ರಿ ಒಟ್ಟ?
ಹಾಂ ರೀ, ಹೆಲ್ಮೆಟ್ ಹಾಕೊಂಡಿಲ್ಲ, ಯಾಕಂದ್ರೆ ಇಲ್ಲಿ ಪೊಲೀಸರು ಕಾಟ ಒಂದ್ ಭಾಳ.
ಹೆಲ್ಮೆಟ್ ಹಾಕೊಂಡ್ರಿ? <laughs>
ಯಾಕಂದ್ರೆ ನಮ್ಮ ಸೇಫ್ಟಿಗೆ ಅವ್ರು ಹೇಳ್ತಿರ್ತಾರ, ಅದನ್ನ ಒಂದು ರೂಲ್ಸ್ ನಾವು ಫಾಲೋ ಮಾಡೋದು ನಮ್ಮ ಕರ್ತವ್ಯ.
ಪೊಲೀಸ್ರದ್ ಬಿಡ್ರಿ. ಹಾ, ಎಸ್.
ನಾವ ಗೊತ್ತಿರೋರ ಪಬ್ಲಿಕ್ ನಾವು ಈ ತರ
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಮತ್ತ ಎಲ್ಲಾರು ತಮಾಷೆ ಮಾಡ್ತಾರೆ.
ಹೆಜ್ಜೆ ಹೆಜ್ಜಿಗೂ ನಿಲ್ಲುದು ಏನ್ ಮಾಡ್ಯಾರ? ಹಾ,
ಹಂಗಾಗಿ safe ride, safe helmet.
Yes
Helmet ಇತ್ತಪ್ಪ ಅಂದ್ರ ನಿಮಗೂ ಚಲೋ, ನಿಮ್ ಫ್ಯಾಮ್ಲಿಗೂ ಚಲೋ. ಹಂಗಾಗಿ ಹೆಲ್ಮೆಟ್ ಹಾಕೊಂಡೆ ಹೋಗ್ರಿ, ಹೆಲ್ಮೆಟ್ ಹಾಕೊಂಡ ಅಡ್ಡಾಡ್ರಿ, safe ride.
yes, okay, thank you.
ಬರ್ರಿ. ಏನಪ್ಪಾ ಅಂದ್ರ ಸ್ಟ್ರೀಮ್ ಒಳಗ ನಂದು ವಾಯ್ಸ್ ಪ್ರಾಬ್ಲಮ್ ಆಗತ್ತೈತಲ್ಲ, ಅದ್ರ ಸಂಬಂಧ ಈ ಕನೆಕ್ಟರ್ ತಗೊಂಡಿನಿ. ಇಲ್ಲಿ ಬಸವ ಮೊಬೈಲ್ ಅಂತಂದು ಟಿಕಾ ರೋಡ್ನಾಗ ಐತಿ. ಅಣ್ಣ ಭಾಳ ಪರಿಚಯ ನಮಗೆ, ಹಂಗಾಗಿ ನಮ್ಗೆ ಸಸ್ತಾದಾಗ ಕೊಟ್ಟಾನ. ಇದು ಕನೆಕ್ಟರ್ ಕರೆಕ್ಟಾಗಿ ಬಂತು ಓಕೆ, ಇರ್ಲಿಲ್ಲಪ್ಪ ಅಂದ್ರೆ ರಿಟರ್ನ್ ತೊಂಬ ಅಂತ ಹೇಳೋಣ. ಯಾಕಂದ್ರೆ ಅವ ಪರಿಚಯ ನಮಗೆ ಭಾಳ, ಹಂಗಾಗಿ ಇಲ್ಲೇ ಬರ್ತೀವಿ ನಾವು ಏನಾದ್ರು. ಇದು ಏನಪ್ಪ ಉಪಯೋಗ ಅಂತಂದ್ರ, ಈಗ ಸ್ಟ್ರೀಮ್ ಮಾಡೋ ಹೊತ್ನಾಗ ವಾಯ್ಸ್ ಬರ್ಲಿಲ್ಲ, ವಾಯ್ಸ್ ಬರ್ಲಾರ್ದ ಸಂಬಂಧ ಅದ್ರ ಸಂಬಂಧ ಇದನ್ನ ತಗೊಂಡಿದ್ದೆ.
ಹಾ ಹಾ, ಮತ್ತೆ ಇದಕ್ಕೆ ಇದನ್ನದ ಹೆಡ್ಫೋನ್ ತೊಗೊಂಡಿರೇನು?
ಸೊ
ಇಯರ್ಫೋನ್ ತಗೋ.
ಹೆಡ್ಫೋನ್ ಐತಿ, ಇಯರ್ಫೋನ್ ಐತಿ, ಬಟ್ ಅದು ಈ ರೌಂಡ್ ಪಿನ್ ಐತಲ್ಲ, ಅದಕ್ಕೆ ಕರೆಕ್ಟ್ ಕನೆಕ್ಟ್ ಆಗಲ್ಲ ಅದು ಐಫೋನ್ಗೆ.
ಹಾ,
ಹಂಗಾಗಿ ಇದನ್ನ ತಗೊಂಡಿದ್ದೆ. ಇದನ್ನ ಕನೆಕ್ಟ್ ಮಾಡ್ಕೊಂಡು ಅದಕ್ಕೆ ಹೋಗಿ ಸ್ವಿಚ್ ಮಾಡಿ ಆಡೋದು. ಬಿಸಿಲಾಗೆಲ್ಲ ಅಡ್ಡಾಡಿ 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 ಮಕ ಅನ್ನೋದು ಸುಟ್ಟು ಬದ್ನಿಕಾಯಿ ಆದಂಗೆ ಆಗ್ಬಿಟ್ಟೈತಿ. ಏನು ಕೆಟ್ಟ ಬಿಸಿಲು ಐತಿ ಇವತ್ತು. ಫುಲ್ ಒಂದು 15-20 ದಿನ ಫುಲ್ ಮಳಿನ ಹೊಡಿತಿ. ಏನು ಸಾಕು ಬೇಕು ಅನ್ನಂಗೆ ಮಳಿನ ಆತ ಧಾರವಾಡಕ್ಕೆ. ಈಗ ಫುಲ್ ಬಿಸಿಲು ಐತಿ. ಎಷ್ಟಪ್ಪ ಅಂದ್ರೆ 46 43 ತನ ಐತಿ ಬಿಸಿಲು. ಇಷ್ಟು ಬಿಸಿಲಾಗ ಹಿಂಗತೆ ನಾಯಿ ತಿರ್ಗಂಗೆ ತಿರ್ಗಾಕತ್ತೀವಿ ನಾವು. ಏನಪ್ಪ, ಹೋಗಿದ್ದ ಕೆಲಸನೂ ಆಗಲಿಲ್ಲ, ಸುಮ್ಮನೆ ನಾಳೆ ಬರೋದಾಗೈತಿ. ನೋಡೋಣಂತ, ನಾಳೆ ಒಂದಿನ ಬಂದು ಟ್ರೈ ಮಾಡಿ ಹೋಗೋಣಂತ. ಯಾಕಂದ್ರೆ ರೊಕ್ಕನ ಕೊಟ್ಟಿರ್ತೀವಿ ಅಂತ ಒಂದಿನ ಎರಡು ದಿನ ಏನು ಟೈಮ್ ಏನು ಆಗಂಗಿಲ್ಲ. ಇಲ್ಲಪ್ಪ, ನಮ್ಮ ದೋಸ್ತ ಅದಾನ, ಅವನು ಮಾತಾಡ್ಸ್ಕೊಂಡು ಬರೋಣಂತ. ಇಲ್ಲದ ನೋಡ್ರಿ, ಇವಾಗ ಗೊತ್ತಿರ್ಬೇಕಲ್ಲ ನಿಮ್ಗೆ. ಮಕ ತೋರ್ಸ್ಲಿ, ಹಂಗ್ಯಾಕೆ ಮಾಡ್ತಿ? ಸರಿ ಸುಂದ್ರ, ಸುಂದ್ರ, ಏ ಸುಂದ್ರ. ಇವ್ರದ ನೋಡ್ರಿ ಇದು ಪೆಟ್ರೋಲ್ ಬಂಕ್. ಇಷ್ಟು ಸಾವ್ಕಾರ ಅದಾರ ಇವ್ರೆ. ಸುಂದ್ರ, ಮಕ ತೋರ್ಸು. ಏ ಸುಂದ್ರ, ಏ ಏ ಸುಂದರ್, ಏ ಹೇ.
ಲೇ ಕರಿಯಾ, ನೀನ್ ಅವ್ನ್ ರೈಟ್ ಹ್ಯಾಂಡ್ ತಾನೇ? ನಿನ್ ಕೈ ಮುರ್ಸ್ಬಿಡ್ತೀನಿ, ನೋಡ್ತಾ ಇರೋ ಲೇ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಫ್ರೆಂಡ್ಸ್, ಅವ ಮಕ ತೋರ್ಸಾಕ ಭಾಳ ನಾಚ್ಕೊಳಕತ್ತಾನ. ಯಾಕಂದ್ರ ಡ್ಯೂಟಿ ಮ್ಯಾಗ ಅದಾನಲ್ಲ, ಹಂಗಾಗಿ ಮಕ ತೋರ್ಸಕ್ ಭಾಳ ನಾಚ್ಕೊಳಕತ್ತಾನವ. ಈಗ ಇನ್ನೊಂದು 15-20 ನಿಮಿಷದಾಗ ನಾನು ಮನೆ ಮುಟ್ತೀನಿ. ಮನೆ ರೀಚ್ ಆದ್ಮ್ಯಾಗ ಊಟ ಗೀಟ ಮಾಡ್ಕೊಂಡು ಫ್ರೆಶ್ ಆಗಿ ಮತ್ತೆ ನೋಡೋಣಂತ. ನಾಳೆಗೆ ಹೋಗೋದಾಗೈತಿ. ನಾಳೆ ಹೋಗೋದಾದ್ರ ಹೋಗ್ತೀನಿ, ಯಾಕಂದ್ರೆ ಮನ್ಯಾಗ ಕೆಲಸ ಭಾಳ ಇರ್ತಾವ. ಹಂಗಾಗಿ ನೋಡೋಣಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.
ಏನಾಗ್ತಿದ್ಯೋ ನಮ್ಗೆ ಗೊತ್ತಿಲ್ಲ, that's okay, ಪರವಾಗಿಲ್ಲ. ನೋಡಕ್ ಚೆನ್ನಾಗಿದ್ರು ನಮ್ಗೆ ಯಾರು ಬೀಳಲ್ಲ, that's okay, ಪರವಾಗಿಲ್ಲ. ಬರೀ ರೀಲ್ಸ್ ನೋಡು, ಬೇರೆ ಕೆಲ್ಸ ಇಲ್ಲ, that's okay, ಪರವಾಗಿಲ್ಲ. ಬ್ಯಾಂಕ್ ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇಲ್ಲ, that's okay.